ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂಥ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ರತ್ಮಾ ಪುನರ್ಜನ್ಮನ ಮಾತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶಿರತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಪೂರ್ವ ಫಲ್ಗುಣಿ ನಕ್ಷತ್ರ. ಈ ದಿವಸ ಈ ದಿವಸ ವಾಸವಿ ಜಯಂತಿ ಇದೆ. ಕನ್ಯಕಾ ಪರಮೇಶ್ವರಿ ಅಂತಲೂ ಆಕೆಯನ್ನು ಕರೀತಾರೆ. ಆಕೆ ವೈಶಾಖ ಮಾಸದ ದಶಮಿ, ಶುಕ್ಲ ದಶಮಿ ಎಂದು ಆಕೆಯ ಅವತಾರ ಆಯಿತು ಅಂತಕ್ಕಂಥ ಒಂದು ಶ್ರದ್ಧೆ ಇದೆ. ಆ ದಿವಸ ಪುನರ್ವಸು ನಕ್ಷತ್ರ ಇತ್ತಂತೆ. ಎರಡು ಮಕ್ಕಳು, ಅವಳಿ ಜವಳಿ ಮಕ್ಕಳು, ವಿರೂಪಾಕ್ಷ ಹಾಗೂ ವಾಸವಾಂಬ ಅಂತ ಎರಡು ಮಕ್ಕಳು ಕುಸುಮಶ್ರೇಷ್ಠೆಗೆ ಈ ವೈಶಾಖ ಶುದ್ಧ ದಶಮಿ ದಿವಸ ಎರಡು ಮಕ್ಕಳು ಹುಟ್ಟಿದ್ರು. ಅದರಲ್ಲಿ ವಾಸವಾಂಬ ಇದ್ದಾಳಲ್ಲ, ಆಕೆ ಸಾಕ್ಷಾತ್ ಪರಮೇಶ್ವರಿ ಸ್ವರೂಪ ಅಂತಕ್ಕಂಥದ್ದು ಗೊತ್ತಾಯಿತು. ಆನಂತರ ಆಕೆಯನ್ನು ಆರಾಧನೆ ಮಾಡುವಂಥ ಒಂದು ಆ ಪಂಗಡವೇ ಬೆಳೀತು ಅಂತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಪೆನಗೊಂಡ ಅಂತಕ್ಕಂಥ ಒಂದು ಸ್ಥಳ ಆಂಧ್ರ ಪ್ರದೇಶದಲ್ಲಿ ನಾವು ಕಾಣ್ತೀವಲ್ಲ, ಆ ಸ್ಥಳದಲ್ಲಿ ಕುಸುಮಶ್ರೇಷ್ಠಿ ಅಂತಕ್ಕಂಥ ಒಬ್ಬ ವ್ಯಾಪಾರಿ ವೈಶ್ಯ, ಅವನಿಗೆ ಈ ಮಕ್ಕಳು ಆಗಿರ್ತಕ್ಕಂಥದ್ದು. ತುಂಬ ಅತಿಲೋಕ ಸುಂದರಿ ಅಂತೀವಲ್ಲ, ಆ ರೀತಿಯಲ್ಲಿ ಆಕೆ ಬೆಳೀತಾ ಇದ್ದಳು. ಅದನ್ನು ಚಾಲುಕ್ಯರ ಅರಸ ವಿಷ್ಣುವರ್ಧನ ಗಮನಿಸಿ ಆಕೆಯನ್ನು ಮದುವೆ ಆಗಬೇಕು ಅಂತ ಹೇಳಿ, ವರಿಸಬೇಕು ಅಂತ ಹೇಳಿ ಇಷ್ಟಪಟ್ಟ. ಅದ ನಂತರದ ಕಥೆ. ಆಕೆ ತನ್ನ ಕುಲಕ್ಕಾಗಿ ತ್ಯಾಗ ಮಾಡಿದಂಥದ್ದು ಬಹಳ ದೊಡ್ಡದು, ತನ್ನ ದೇಹವನ್ನೇ ತ್ಯಾಗ ಮಾಡಿಕೊಂಡದ್ದು. ಹಾಗಾಗಿನೇ ಆಕೆ ಅಷ್ಟರ ಮಟ್ಟಕ್ಕೆ, ಅಂದರೆ ದೈವದ ಮಟ್ಟಕ್ಕೆ ಹೋಗಿದ್ದು. ಆನಂತರ ಆ ಕುಲವೇ ಆಕೆಯನ್ನು ಆರಾಧನೆ ಮಾಡ್ತು. ಮುಖ್ಯವಾಗಿ ಆಕೆಯಲ್ಲಿ ಇದ್ದದ್ದು ಏನಪ್ಪ ಅಂದರೆ ಪರಮೇಶ್ವರನ ಭಕ್ತಿ. ಯಾವುದನ್ನು ನಾವು ಮಧುರ ಭಕ್ತಿ ಅಂತ ಕರಿತೀವೋ ಆ ರೀತಿಯಲ್ಲಿ ಪರಮೇಶ್ವರನ ಹೊರತಾಗಿ ಮತ್ತೊಂದಿಲ್ಲ. ಸರ್ವವೂ ಪರಮೇಶ್ವರ, ಸರ್ವವೂ ಆ ಈಶ್ವರ. ಈಶ್ವರನ ಧ್ಯಾನ, ಜಪ, ಪೂಜೆ ಇವುಗಳಲ್ಲಿ ಆಕೆ ಪಕ್ವವಾಗಿ ತಾನೇ ಈಶ್ವರ ಸ್ವರೂಪಿ ಪರಮೇಶ್ವರಿ ಅಂತಲೇ ತಾನೇ ನಾವು ಕರೀತಕ್ಕಂಥದ್ದು. ತಾನು ಬೇರೆ ಇಲ್ಲ, ಶಿವ ಬೇರೆ ಇಲ್ಲ ಅನ್ನುವ ಅರ್ಥದಲ್ಲಿ ಹಾಗೆ ಶಿವನನ್ನು ಭಕ್ತಿ ಮಾಡ್ತಾಯಿದ್ಲು. ಅಂತಹ ಹೆಣ್ಣಿಗೂ ಕೂಡ ಅವನ ಕಾಟ ತಪ್ಪಲಿಲ್ಲ. ಅಂದರೆ ಭಗವಂತನ ಪ್ರೀತಿ ಅವನಿಗೆ ನಾವು ತೆತ್ತುಕೊಂಡ್ರೆ ನಮ್ಮ ಭೌತಿಕ ಶರೀರ ಇರುತ್ತೋ ಇಲ್ವೋ ಬೇರೆ ವಿಚಾರ, ಆದರೆ ಪರಮೇಶ್ವರನ ಸ್ಥಾನವೇ ಸಿಕ್ಕಿಬಿಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎಷ್ಟು ತೊಂದರೆ ತೊಡಕುಗಳಿದ್ದರೂ ನಮ್ಮ ಗುರಿ ಏನಾಗಿರಬೇಕು ಅಂದರೆ ಪರಶಿವನ ಅನುಸಂಧಾನ, ಅದರ ಹೊರತಾಗಿ ಇನ್ನೇನೂ ಇಲ್ಲ. ಈ ದೇಹ ತುಂಬ ಕ್ಷಣಿಕವಾದ, ಇದನ್ನು ನಾನು ಹೇಳೋದು ಬಹಳ ಸುಲಭ, ಆದರೆ ಹೀಗೆ ಇರ್ತಕ್ಕಂಥದ್ದು ಬದುಕೋದಿದೆಯಲ್ಲ ಅದು ತುಂಬ ದೊಡ್ಡದು. ಹಾಗಾಗಿನೇ ಅವರೆಲ್ಲ ದೊಡ್ಡವರಾಗ್ಬಿಡ್ತಾ ಇದ್ದಾರೆ. ವಾಸವಾಂಬ ಬಗ್ಗೆ ನಮಗೆ ನಮಗೆ ಕಥೆ ಗೊತ್ತಿದೆ, ಏನೋ ಕಥೆಯನ್ನು ಒಂದು ಸುಲಭವಾಗಿ ಸರಳವಾಗಿ ಕೇಳಿಬಿಡ್ತೀವಿ, ಆದರೆ ಕಥೆಯ ವಸ್ತುವಾಗಿ ವ್ಯಕ್ತಿಯಾಗಿ ಬದುಕೋದಿದೆಯಲ್ಲ ಅದು ಮಹತ್ತರವಾದದ್ದು. ಹಾಗೆ ಬದುಕಿದ್ರೆ ನಾವು ಅದೇ ಆಗಿಬಿಡ್ತೀವಿ. ಆ ರೀತಿಯಲ್ಲಿ ವಾಸವಿ ನಮಗೆ ಕಾಣಿಸ್ಕೊಳ್ತಕ್ಕಂಥದ್ದು. ಆ ಶ್ರದ್ಧೆ ಇಟ್ಟುಕೊಂಡಂಥ ಆ ಆರ್ಯ ವೈಶ್ಯ ಸಂಕುಲ, ಆ ಕುಲ ಏನಿದೆ ಈ ಹೊತ್ತಿಗೂ ಕನ್ನಿಕಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಪರಮೇಶ್ವರಿ ಸ್ವರೂಪಿಣಿ ಆಕೆ ಅಂತಲೇ ಪೂಜೆಯನ್ನು ಮಾಡಿಕೊಳ್ತಕ್ಕಂಥದ್ದು, ಆಕೆಯನ್ನು ಅನುಸರಿಸ್ತಕ್ಕಂಥದ್ದು, ಆಕೆಯ ಧ್ಯಾನ ಜಪ ಇವುಗಳಲ್ಲಿ ಈ ದಿವಸ ಅಂತೂ ಅವರು ಬಹಳ ವಿಶೇಷವಾಗಿ ಆ ತಾಯಿಯ ಉತ್ಸವಾದಿಗಳನ್ನೆಲ್ಲ ನೆರವೇರಿಸ್ತಾರೆ. ಲೋಕ ಕಲ್ಯಾಣಕ್ಕೆ ಆ ಆದಿಪರಾಶಕ್ತಿ ಅನೇಕ ಅವತಾರಗಳನ್ನು ತಾಳಿದ್ದಾಳೆ. ಯಾವ ಸಂದರ್ಭದಲ್ಲೂ ಕೂಡ ಭಕ್ತರ ಅನುಗ್ರಹ, ಭಕ್ತರನ್ನು ಪೊರೀತಕ್ಕಂಥದ್ದೇ ಆಕೆಯ ಉದ್ದೇಶವಾಗಿ ಆಕೆಯ ಅವತಾರವಾಗಿದೆ ಅನ್ನೋದನ್ನು ನಾವು ಈ ಒಂದು ಕಥೆ ಮೂಲಕ ಕಾಣ್ತೀವಿ. ಆ ದೃಷ್ಟಿಯಲ್ಲಿ ಈ ದಿವಸ ಲಲಿತಾರಾಧನೆಯನ್ನು ಮಾಡ್ಕೊಳ್ಳಿ. ಬುಧವಾರವೂ ಆಗಿದೆ, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ, ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಹರಿಹರರಲ್ಲಿ ಭೇದವಿಲ್ಲ. ಹೀಗಾಗಿ ನೀವು ಬುಧವಾರವೋ ಗುರುವಾರವೋ ಶನಿವಾರವೋ ಈ ಥರ ಯೋಚನೆ ಮಾಡಬೇಕಾದಿಲ್ಲ ಈ ವಾರ ಇಂಥದ್ದು ಅಂತ. ಭಗವದ್ಗೀತೆಯಲ್ಲಿ ಕೃಷ್ಣನ ಮಾತನ್ನೇ ನಾವು ಕಾಣ್ತೀವಲ್ಲ, ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧೆಯಾಂ ಅರ್ಚಿತುಮಿಚ್ಛತಿ. ಯಾರು ಯಾವುದನ್ನು ಅಪೇಕ್ಷೆ ಪಟ್ಟು ಪೂಜಿಸ್ತಾರೋ ಆಯಾ ಸ್ವರೂಪದಲ್ಲಿ ನಾನು ಪ್ರಕಟವಾಗ್ತೀನಿ, ಅವರಿಗೆ ಅನುಗ್ರಹಿಸ್ತೀನಿ ಅಂತ ಭಗವಂತನ ವಾಣಿಯೇ ಇದೆ. ಈ ಆಧಾರವನ್ನಿಟ್ಟುಕೊಂಡು ಯಾರು ಯಾವ ದೇವರನ್ನಾದರೂ ಯಾವ ರೀತಿಯಲ್ಲಾದರೂ ಪೂಜಿಸಬಹುದು, ಶ್ರದ್ಧೆ ಬೇಕು ಅಷ್ಟೆ. ಆ ರೀತಿಯಲ್ಲಿ ನಿಮ್ಮ ಇಚ್ಛಾ ಇಷ್ಟ ದೇವತಾರಾಧನೆ ಮಾಡಿ ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವಾಸವಿ ಜಯಂತಿಯ ಹಿನ್ನೆಲೆ ಹಾಗೆ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡೋಣ. ಮೊದಲಿಗೆ ರವಿ ಅವರು ಅಥಣಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ನಾಲ್ಕು ಐದು ಸಾವಿರದ ಒಂಬೈನೂರ ತೊಂಬತ್ಮೂರು, ಸಮಯ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ರವಿಯವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಆಗಿದೆ ಅಲ್ವಾ? ನೋಡಿ, ನಿಮ್ಮ ಜಾತಕವನ್ನು ಗಮನಿಸಿದ್ರೆ ಇದು ಸಿಂಹಲಗ್ನ. ಲಗ್ನದಿಂದ ಸಪ್ತಮಾಧಿಪತಿ ಅಂದರೆ ವಿವಾಹದ ಅಧಿಪತಿ ಯಾರು ಅಂದರೆ ನಿಮ್ಮ ಜಾತಕದಲ್ಲಿ ಶನೈಶ್ಚರ. ಆತ ಎಲ್ಲಿದ್ದಾನೆ ಅಂದರೆ ವಿವಾಹ ಸ್ಥಾನದಲ್ಲೇ ಇದ್ದಾನೆ.
ವಿವಾಹದ ಅಧಿಪತಿ ವಿವಾಹ ಸ್ಥಾನದಲ್ಲಿದ್ದರೆ ಅದು ಬಾಧಕವಲ್ಲ, ಆದರೆ ಸ್ವಲ್ಪ ವಿಳಂಬಕ್ಕೆ ಕಾರಣವಾಗುತ್ತೆ. ಶನೈಶ್ಚರನ ಸ್ವಭಾವತಃ ಅವನ ಸ್ವ ಶನೈಹಿ ಚರತಿ ಇತಿ ಶನೈಶ್ಚರ ಅಂತ, ನಿಧಾನಗತಿಯಲ್ಲಿ ಸಂಚರಿಸ್ತಕ್ಕಂಥವನು, ನಿಧಾನಗತಿಯ ಫಲವನ್ನು ಕೊಡ್ತಕ್ಕಂಥವನು. ಈ ಕಾರಣದಿಂದಾಗಿ ಹೀಗಾಗಿ ಸ್ವಲ್ಪ ವಿಳಂಬವಾಗಿದೆ. ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಅದರೇನು ಸಂಶಯ ಇಲ್ಲ. ಕುಜನ ಒಂದು ದೋಷ ಇದೆ, ವ್ಯಯದಲ್ಲಿ ಕುಜ ಇದ್ದರೆ ಅದೊಂದು ಬಾಧಕ ಅಂತ. ಅವನು ಸಪ್ತಮವನ್ನು ವೀಕ್ಷಣೆ ಮಾಡ್ತಾನೆ ಎಂಟನೇ ಮನೆಯಿಂದ. ಹೀಗಾಗಿ ಒಂದು ಕುಜಗ್ರಹ ಶಾಂತಿ ತಾವು ಮಾಡಿಸಿದಿರೋ ಇಲ್ಲವೋ ಅದನ್ನು ಉಲ್ಲೇಖ ಮಾಡಿಲ್ಲ. ಅದೊಂದು ಮಾಡಿಸಿದ್ರೆ ನಿಮಗೆ ಅವಕಾಶ ಇದೆ ಅನ್ನೋದನ್ನು ಹೇಳ್ತಾ ಇದ್ದೆ. ನಂಗೆ ಅನಿಸುತ್ತೆ ಬಹುಶಃ ಈಗ ಹೆಚ್ಚಿನ ಅವಕಾಶಗಳಿದ್ದಾವೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ಹೆಚ್ಚಿನ ಕಾಲ ಅವಕಾಶ ಇದೆ ವಿವಾಹ ಪ್ರಯತ್ನ ಮಾಡಿದ್ರೆ ನೀವು. ಅಷ್ಟರಲ್ಲಿ ಕುಜಶಾಂತಿ ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂವತ್ತು ಐದು ಸಾವಿರದ ಒಂಬೈನೂರ ಅರವತ್ತೆಂಟು, ಸಮಯ ಒಂದು ಗಂಟೆ ನಲವತ್ತೈದು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಆರೋಗ್ಯ ಮತ್ತು ಜೀವನ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕುಮಾರಸ್ವಾಮಿ ಅವರ ಪ್ರಶ್ನೆ ಒಂದು ಆರೋಗ್ಯ ಮತ್ತೊಂದು ಜೀವನ ಹೇಗಿದೆ ಮುಂದೆ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಮೀನ ಲಗ್ನ, ಲಗ್ನದಲ್ಲಿ ರಾಹು ಶನೈಶ್ಚರ ಇದ್ದಾರೆ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ನಿಮಗೆ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ಕಾಲದ ಗುರು ಪ್ರಾರಂಭವಾಗಿದೆ. ಗುರು ನಿಮ್ಮ ಜಾತಕದಲ್ಲಿ ಆತ ಆರನೇ ಮನೆಯಲ್ಲಿ ಷಷ್ಠ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ತಗೋಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಸಾಮಾನ್ಯವಾಗಿ ಅದು ದುಸ್ಥಾನ ಆರು ಎಂಟು ಹನ್ನೆರಡರಲ್ಲಿರ್ತಕ್ಕಂಥ ಗ್ರಹಗಳು ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಮಾಡ್ತಾರೆ. ಮತ್ತು ಜನ್ಮದಲ್ಲಿ ನಿಮಗೆ ಲಗ್ನದಲ್ಲಿ ಶನಿ ರಾಹು ಇರ್ತಕ್ಕಂಥದ್ದು, ಈಗ ಅಟ್ ಪ್ರೆಸೆಂಟ್ ಗೋಚಾರದಲ್ಲೂ ಹಾಗೇ ಇರ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ಆರೋಗ್ಯ ವ್ಯತ್ಯಾಸಕ್ಕೆ ಲಕ್ಷಣಗಳು. ಹೀಗಾಗಿ ನೀವು ಆರೋಗ್ಯ ದೃಷ್ಟಿಯಿಂದ ಒಂದು ಗ್ರಹಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು, ಅದರಿಂದ ಅನುಕೂಲ ಉಂಟಾಗುತ್ತೆ. ಅದರ ಹೊರತಾಗಿ ಮುಂದೆ ಹೇಗಿದೆ ಅಂತಂದರೆ ಚೆನ್ನಾಗಿದೆ. ಈಗ ನಾಳೆ ಇದೇ ಹದಿನಾಲ್ಕರ ನಂತರದಲ್ಲಿ ತುಂಬ ಚ ಇನ್ನೂ ಚೆನ್ನಾಗಿದೆ. ನಿಮ್ಮ ಜನ್ಮಕ್ಕೆ ಗುರು ಬರ್ತಾನೆ, ಇದೆಲ್ಲ ಒಳ್ಳೆಯ ಲಕ್ಷಣ, ಚೆನ್ನಾಗಿದೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಗಣೇಶ್ ಆಚಾರ್ ಅವರು ಹಾವೇರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾಲ್ಕು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಮಯ ಎಂಟು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ, ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಗಣೇಶಾಚಾರ್ಯ ಅವರ ಪ್ರಶ್ನೆ ಅದು ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ, ಹೇಗಿದೆ ಅಂತ ನೋಡೋಣ, ಜಾತಕ ಪರಿಶೀಲಿಸೋಣ. ನೋಡಿ, ತಮ್ಮದು ಮಕರ ಲಗ್ನ, ಲಗ್ನದ ಅಧಿಪತಿ ಲಗ್ನ ಸ್ಥಾನದಲ್ಲೇ ಇದ್ದಾನೆ, ಒಳ್ಳೆಯದು, ದೇಹ ಬಲವನ್ನು ಸೂಚಿಸುತ್ತದು. ಪ್ರಸ್ತುತ ಕಾಲವನ್ನು ನೋಡೋಣ, ಎಷ್ಟೇ ಕಾ ಇದು ಚೆನ್ನಾಗಿರಬಹುದು, ಲಗ್ನಾಧಿಪತಿ ಚೆನ್ನಾಗಿರಬಹುದು, ಆದರೆ ಕಾಲ ದುಸ್ಥಾನದ ಅಧಿಪತಿದು ಮತ್ತೊಂದು ಆಗಿದ್ದರೆ ಕಷ್ಟವಾಗುತ್ತೆ. ಈಗ ಚಂದ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ಒಂದು ಬುಧನ ಕಾಲ ನೋಡಿ. ಚಂದ್ರದಶೆಯಲ್ಲಿ ಬುಧನ ಕಾಲ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ, ಅವನು ಷಷ್ಠಾಧಿಪತಿ, ರೋಗದ ಅಧಿಪತಿಯಾಗಿದ್ದಾನೆ. ಇದು ತೊಂದರೆ, ಪ್ರಾಬ್ಲಮ್.
ಹೀಗಾಗಿ ಖಂಡಿತ ನಿಸ್ಸಂಶಯವಾಗಿ ಮಸ್ಟ್ ಆ್ಯಂಡ್ should ಅಂತೀವಲ್ಲ, ಆ ರೀತಿಯಲ್ಲಿ ಬುಧಗ್ರಹ ಶಾಂತಿ ಮಾಡಿಸೋದು, ಧನ್ವಂತರಿ ಹೋಮವನ್ನು ಮಾಡಿಸ್ತಕ್ಕಂಥದ್ದು ಮತ್ತು ಅದರ ರಕ್ಷೆಯನ್ನು ತಾವು ಧಾರಣೆ ಮಾಡೋದು ತುಂಬ ಅಗತ್ಯ ಇದೆ, ಅನಿವಾರ್ಯ ಇದೆ, ಮಾಡಿಸಿ. ಅದರ ನಂತರದಲ್ಲಿ ಆರೋಗ್ಯ ಸರಿ ಹೋಗುತ್ತೆ, ಆತಂಕ ಬೇಡ. ಅಟ್ ಪ್ರೆಸೆಂಟ್ ಈಗ ಬುಧನ ಸ್ಥಿತಿ ಕೂಡ ಅಷ್ಟು ಚೆನ್ನಾಗಿಲ್ಲ, ಬಲವಾಗಿಲ್ಲ ಬುಧ. ಹೀಗಾಗಿ ಬುಧಗ್ರಹ ಶಾಂತಿ ಅದಿ ಅಗತ್ಯ ಇದೆ, ಅದನ್ನು ಮಾಡಿಸಿ, ತಪ್ಪಿಸಬೇಡಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಿತೀಶ್ ಅವರು ಬೆಳಗಾವಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಏಳು ಗಂಟೆ ನಲವತ್ತೈದು ನಿಮಿಷ ಸಂಜೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಿತೀಶ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ. ಲಗ್ನದಿಂದ ವಿವಾಹ ಸ್ಥಾನ ನಿಮಗೆ ಅಷ್ಟು ಚೆನ್ನಾಗಿಲ್ಲ. ಅಲ್ಲಿ ದುಸ್ಥಾನಪೋ ಯದ್ಭವನ ಸ್ಥಿತೋವ ತದ್ಭಾವನಾಶಂ ಅಂತ ಒಂದು ಮಾತನ್ನು ಹೇಳ್ತಾರೆ. ದುಸ್ಥಾನದ ಅಧಿಪತಿಗಳು ಯಾವುದಾದ್ರೂ ನಾವು ನಿರೀಕ್ಷೆ ಮಾಡೋ ಭಾವದಲ್ಲಿದ್ದರೆ ಆ ಭಾವ ಕಷ್ಟ, ಆ ಭಾವ ಸ್ವಲ್ಪ ಅನಾನುಕೂಲ ಉಂಟಾಗುತ್ತೆ ಅಂತ. ಅಲ್ಲಿ ಬುಧ ಇದ್ದಾನೆ ಸಪ್ತಮದಲ್ಲಿ. ಬುಧ, ರವಿ, ಕುಜ. ಕುಜನಿಗೆ ಒಳ್ಳೆಯ ಸ್ಥಾನ ಇಲ್ಲ ಅಂತಲ್ಲ, ಯಾಕೆಂದರೆ ಉಚ್ಚ ಸ್ಥಾನ. ಆದರೆ ರವಿ ಬುಧ ಸೇರಿರೋದು ಅಷ್ಟು ಅನ ಅನುಕೂಲವಲ್ಲ, ಅದನ್ನು ಹೇಳ್ತಾ ಇದೆ. ಮತ್ತು ಮೌಢ್ಯತೆ ಕೂಡ ಇದೆ. ಕುಜನೂ ಅಲ್ಲಿ ಉಚ್ಚ ಸ್ಥಾನದಲ್ಲಿರಬಹುದು, ಆದರೆ ಮೌಢ್ಯತೆ ಇದೆ. ಹೀಗಾಗಿ ನಿಮಗೆ ಅನಾನುಕೂಲ ಸೂಚಿಸ್ತಾ ಇದೆ. ಈ ಗ್ರಹ ಶಾಂತಿ, ಕುಜ, ರವಿ, ಬುಧ ಈ ಗ್ರಹಗಳ ಶಾಂತಿ ಅನಿವಾರ್ಯ, ಅದನ್ನು ಮಾಡಿಸ್ಬೇಕು ತಾವು. ಈಗ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಗುರುಭುಕ್ತಿ ನೋಡಿ, ಎರಡು ಸಹ ಈಗ ಶನಿಭುಕ್ತಿ ನಡೀತಾ ಇದೆ, ಈಗ ಅವಕಾಶ ಇದೆ. ಈ ಗ್ರಹಶಾಂತಿ ಮಾಡಿಸಿ ಪ್ರಯತ್ನ ಮಾಡಿ. ದೈವ ಶಾಂತಿಯಿಂದಾಗಿ ಶಾ ತತಃ ಶುಭಮೋ ಆಪ್ನೋತಿ ಅಂತ ಹೇಳಿದೆ. ಆನಂತರದಲ್ಲಿ ಶುಭ ಫಲವನ್ನು ಗ್ರಹಗಳು ಅನುಗ್ರಹ ಮಾಡ್ತಾರೆ ಅಂತ ಈ ಶ್ರದ್ಧೆ, ಈ ನಂಬಿಕೆ, ಈ ಒಂದು ದೃಢ ಚಿತ್ತದಿಂದ ನೀವು ಈ ಆರಾಧನೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಗಾಬರಿ ಬೇಡ, ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕಿರಣ್ ಅವರು ಗದಗಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನೇಳು ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಮಯ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷ ಮಧ್ಯರಾತ್ರಿ. ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕಿರಣ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಕುಜ ಇದ್ದಾನೆ, ಅದು ಒಳ್ಳೆಯದೇ. ಆದರೆ ಕೇತುಯುಕ್ತನಾಗಿದ್ದಾನೆ. ಕುಜವತ್ ಕೇತು ಅಂತಲೇ ಶಾಸ್ತ್ರಗಳು ಹೇಳುತ್ತೆ. ಆದರೂ ಸಪ್ತಮ ಸ್ಥಾನದಲ್ಲಿ ಕೇತು ಇರೋದು ಸ್ವಲ್ಪ ಮಾರಕವೇ. ಕೇತು ಕುಜ ಶಾಂತಿ ತಪ್ಪದೇ ಮಾಡಿಸಬೇಕಾಗುತ್ತೆ ತಾವು. ಪ್ರಸ್ತುತ ಚಂದ್ರನ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥ ತಮಗೆ ಗುರುಭುಕ್ತಿ ನಡೀತಾ ಇದೆ.
ಸ್ವಲ್ಪ ಅನಾನುಕೂಲವಾಗಿದೆ ಇದು. ಯಾಕೆಂದರೆ ಗ್ರಹಗಳ ಈ ಸ್ಥಿತಿ ಸ್ವಲ್ಪ ಮಟ್ಟಿಗೆ ನಮಗೆ ಆ ಫಲವನ್ನು ಇಲ್ಲವಾಗಿಸುತ್ತೆ. ಹೀಗಾಗಿ ನೋಡಿ, ಈ ಗ್ರಹಶಾಂತಿಯನ್ನು ಮಾಡಿಸಿ, ಕುಜ ಮತ್ತು ಕೇತು ಗ್ರಹಶಾಂತಿ ಮಾಡಿಸಿ ಒಂದು ಬಾಲಗಣಪತಿ ಹವನ ಅಂತ ಒಂದು ವಿಶೇಷ ಫಲ ಕೊಡುತ್ತೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಆ ರೀತಿಯಲ್ಲಿ ಮಾಡ್ತಾ ಇರೋದನ್ನು ಅದೊಂದು ಪ್ರಯತ್ನ ಮಾಡಿಸಿ ಒಳ್ಳೆ ರೀತಿಯಲ್ಲಿ, ಒಳ್ಳೆ ಕಡೆಯಲ್ಲಿ, ಶಾಸ್ತ್ರವತ್ತಾಗಿ, ಅದರಿಂದ ಅನುಗ್ರಹ ಆಗಿಬಿಡುತ್ತೆ. ದೇವತಾರಾಧನೆ ಅನ್ನೋದು ಹೇಗೆ ಅಂದರೆ, ಎಷ್ಟು ತಾದಾತ್ಮ್ಯವಾಗಿ ನಮ್ಮ ಭಕ್ತಿ ಸಮರ್ಪಣೆ ಇರುತ್ತೋ ಆ ಫಲ ನಮಗೆ ಬರ್ಕೊಂಡು ಬಂದಿದ್ದರೆ ಭಗವಂತ ವಿಶೇಷ ಅನುಗ್ರಹ ಮಾಡಿ ತಂದು ಕೊಟ್ಬಿಡ್ತಾನೆ. ಹೀಗಾಗಿ ಒಂದು ಆ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ ನೋಡಿ, ಮೇಷದಲ್ಲಿ ರವಿ ಬುಧರನ್ನು ಕಾಣ್ತಾ ಇದ್ದೀವಿ. ದ್ವಿತೀಯದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಕುಜ ಹಾಗೂ ಮಾಂದಿ ಉದಯ ಆಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಚಂದ್ರ ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಕೇತು, ಮೀನರಾಶಿಯಲ್ಲಿ ಅಲ್ಲಿ ಶನೈಶ್ಚರ, ಶುಕ್ರ ಹಾಗೂ ರಾಹು ಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳನ್ನು ಸೂಚಿಸ್ತಾ ಇದೆ. ಬೆಂಕಿಯ ಅವಘಡಗಳನ್ನು ಅಂಥದ್ದೊಂದು ಸೂಚನೆ ಇದೆ. ಬಹಳ ಹುಷಾರಾಗಿ ಓಡಾಡಿ. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಈ ಪೆಟ್ರೋಲಿಯಂ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅಡುಗೆ ಸಂಬಂಧಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ವಾಹನ ರಿಪೇರಿ ಇತ್ಯಾದಿ ಯಾವುದನ್ನು ಗ್ಯಾರೇಜ್ ಅಂತೀವೋ ಅಂಥ ಕಡೆ ಕೆಲಸ ಮಾಡೋರು, ಬೆಂಕಿ ಸಂಬಂಧಿ ಲೋಹ ಸಂಬಂಧಿ ಕೆಲಸ ಮಾಡೋರು ತುಂಬ ಹುಷಾರಾಗಿರಬೇಕು ಈ ದಿವಸ. ಈ ದಿವಸ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ, ಸಂತೋಷ ಎರಡೂ ಖಂಡಿತ ಇದೆ. ಸ್ತ್ರೀಯರಿಗೆ ತುಂಬ ಚುರುಕು ಬುದ್ಧಿ ಇದೆ ಈ ದಿವಸ. ತುಂಬ ಏನು ಅನಾಹುತ ಆಗುತ್ತೆ ಅದನ್ನು ಮುಂದೆ ಆಲೋಚನೆ ಮಾಡಿ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಶಕ್ತಿ, ಹೀಗಾಗಬಹುದು ಅನ್ನೋ ಊಹೆ, ಆ ರೀತಿಯ ಒಂದು ಶಕ್ತಿ ಇದೆ. ಕುಟುಂಬ ಸಹಕಾರ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ ಇದೆ. ಪ್ರಾರ್ಥನೆ ಈ ದಿವಸ ತಪ್ಪದೇ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ದೇಹಬಲ ಚೆನ್ನಾಗಿದೆ, ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು ಈ ಥರದ್ದೆಲ್ಲ ಇದೆ. ಸಹೋದರರ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ವಾತಾವರಣ ಕಹಿಯಾಗಿರುತ್ತೆ. ಏನು ಗಲಾಟೆಯ ತಾರಕಕ್ಕೆ ಹೋಗ್ಬಿಡುತ್ತೆ, ಮನೆಯವರು ಸುಧಾರ್ಸೋಕ್ಕಾಗಲ್ಲ, ಅವ್ರನ್ನ ಬಿಡಿಸೋಕ್ಕಾಗಲ್ಲ, ಆ ರೀತಿಯಲ್ಲಿ ಆಗುವ ಲಕ್ಷಣ ಇದೆ. ಹುಷಾರು. ಗಂಟಲ ಸ್ವಲ್ಪ ಗಂಟಲ ಬಾಧೆಯನ್ನು ಸೂಚಿಸ್ತಾ ಇದೆ. ಈ ತಂಪು ಪಾನೀಯ ಇತ್ಯಾದಿಗಳ ಕಡೆ ಗಮನ ಇರಲಿ. ಇನ್ನು ಈ ದಿವಸ ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಈ ಒಂದು ಏನು ಹೈನು, ಹಾಲು ಇಂಥ ಕ್ಷೇತ್ರದಲ್ಲಿರೋರಿಗೂ, ಪುಷ್ಪ ಅಂದರೆ ಹೂವಿನ ವ್ಯಾಪಾರದಲ್ಲಿರ್ತಕ್ಕಂಥವ್ರು, ಹಣ್ಣಿನ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಕೃಷಿ ರಿಲೇಟೆಡ್ ತುಂಬ ತುಂಬ ಉತ್ಕೃಷ್ಟವಾದ ಫಲ ಇದೆ. ಸ್ನೇಹಿತರಿಂದ ಉತ್ತಮವಾದ ಸಹಕಾರ ಸಿಗುತ್ತೆ.
ಬಂಧುಗಳು, ಬಾಂಧವ್ಯ, ಇವು ಇದೆಲ್ಲ ತುಂಬ ಆ ಒಡನಾಟ ಇದೆಯಲ್ಲ, ಅದು ತುಂಬ ಹಿತವಾಗಿರುತ್ತೆ ಈ ದಿವಸ ವೃಷಭ ರಾಶಿಯವರಿಗೆ. ವೃತ್ತಿಯಲ್ಲೂ ಅಷ್ಟೇ ತುಂಬ ಉತ್ಕೃಷ್ಟವಾದ ಅನುಕೂಲಗಳನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಭಯದ ವಾತಾವರಣ ಇದೆ, ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ದ್ವಿತೀಯದ ಕುಜ ಮತ್ತು ಮಾಂದ್ಯರಿಂದಾಗಿ ಕೋಪ ಹೆಚ್ಚಾಗುತ್ತೆ, ತಾಳ್ಕೊಳ್ಳೋಕ್ಕಾಗಲ್ಲ, ಸಿಟ್ಟು ಸರ್ರಂತ ಏರುತ್ತೆ, ಬಿ ಪಿ ಏರಿದ ಹಾಗೆ. ಹುಷಾರು, ಸ್ವಲ್ಪ ಸಮಾಧಾನವಾಗಿರಿ. ಇನ್ನು ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಖಾರ ಪದಾರ್ಥ ತಿಂದುಬಿಟ್ಟು ಅದೇ ತಿನ್ನುವುದೇ ನಮ್ಮ ಮನಸ್ಸಿನ ಚಿತ್ತವೃತ್ತಿಗೆ ಕಾರಣವಾಗುತ್ತೆ ಅಂತ ಶಾಸ್ತ್ರಗಳು ಉಪನಿಷತ್ತುಗಳೆಲ್ಲ ಸಾರುತ್ತೆ. ಹೀಗಾಗಿ ಅನ್ನದ ಮೇಲೆ ಯಾರಿಗೆ ಕಂಟ್ರೋಲ್ ಇರುತ್ತೋ ಅವನು ಮನಸ್ಸನ್ನು ಜಯಿಸ್ತಾನಂತೆ. ಹೀಗಾಗಿ ಹುಷಾರು, ಅನ್ನೋದ ಕಡೆ ಗಮನ ಇರಲಿ. ಉಳಿದ ಹಾಗೆ ಈ ದಿವಸ ವೃತ್ತಿಯಲ್ಲಿ ಅನುಕೂಲದ ವಾತಾವರಣ, ಸಹಕಾರ ಇತ್ಯಾದಿಗಳೆಲ್ಲ ಚೆನ್ನಾಗಿದ್ದಾವೆ. ಸ್ತ್ರೀಯರಿಗೆ ಸ್ವಲ್ಪ ಧೈರ್ಯದ ವಾತಾವರಣ, ಏನನ್ನು ಸಾಧಿಸ್ತಕ್ಕಂಥ ಒಂದು ಶಕ್ತಿ, ಧೀಶಕ್ತಿ ಅಂತ ಕರೀತಾರೆ. ಬುದ್ಧ ಅದು ನಮ್ಮ ಬುದ್ಧಿಶಕ್ತಿಯೂ ಹೌದು, ಒಂದು ಧೃತಿಶಕ್ತಿಯೂ ಹೌದು, ಎರಡು ಸೇರಿರುತ್ತೆ ಅದರಲ್ಲಿ. ಅಂಥದ್ದೊಂದು ಶಕ್ತಿ ಖಂಡಿತ ಚೆನ್ನಾಗಿದೆ. ಸಹೋದರ ಸಹಕಾರ ಚೆನ್ನಾಗಿದೆ, ಒಳ್ಳೆಯ ಉಪದೇಶ ಸಿಗುತ್ತೆ ಈ ದಿವಸ, ಒಳ್ಳೆಯ ಸಲಹೆ ಕೂಡ ಸಿಗುತ್ತೆ ಈ ದಿವಸ. ಅಂಥದ್ದೊಂದು ದಿವಸವಾಗಿದೆ. ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಆರೋಗ್ಯದ ಸ್ವಲ್ಪ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಚರ್ಮ, ಸ್ಕಿನ್ ರಿಲೇಟೆಡ್ ತೊಂದರೆಗಳು ಉಂಟಾಗುವ ಲಕ್ಷಣ ಸೂಚಿಸ್ತಾ ಇದೆ, ಹುಷಾರು. ಅದರ ಹೊರತಾಗಿ ಸುಗ್ರಾಸ ಭೋಜನ, ಮನೆಯಲ್ಲಿ ಕುಟುಂಬದ ಸಹಕಾರ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ವಹಿವಾಟು ಸ್ತ್ರೀಯರ ವಿಚಾರದಲ್ಲಿ ಸ್ತ್ರೀಯರಿಗೆ ತುಂಬ ಚೆನ್ನಾಗಿರುತ್ತೆ, ಹಣದ ಅನುಕೂಲ ಆಗ್ತಕ್ಕಂಥ ಲಕ್ಷಣ ಇದೆ. ಕೆಲಸ ಕಾರ್ಯಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಧಿಕಾರದ ಸ್ತರದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಕಿರಿಕಿರಿ ಇದೆ. ಹೀಗಾಗಿ ಸುಬ್ರಹ್ಮಣ್ಯ ಹಾಗೂ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳೋದು, ಸುಬ್ರಹ್ಮಣ್ಯ ಕವಚವನ್ನು ನೀವು ಕೇಳಿಸ್ಕೊಳ್ಳೋದು ಎರಡೂ ಒಳ್ಳೆಯದು. ಸಿಂಹರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಮಾಂದಿ ಕುಜರು ಸೇರಿದ್ದಾಗ ಅತಿಯಾದ ವ್ಯಯ ಉಂಟಾಗುತ್ತೆ, ಅದೃಷ್ಟ ಕೈತಪ್ಪುವ ಸಾಧ್ಯತೆ, ನನಗೆ ಬರಬೇಕಾಗಿರ್ತಕ್ಕಂಥದ್ದು, ನನಗೆ ಅವಕಾಶ ಸಿಗಬೇಕಾಗಿದ್ದು ತಪ್ಪು ಹೋಯಿತು, ಹೀಗಾಗುತ್ತೆ. ಆದರೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಚೆನ್ನಾಗಿದೆ. ಸ್ತ್ರೀಯರಿಗೆ ಸ್ವಲ್ಪ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ ಈ ದಿವಸ. ಬಂಧುಗಳಲ್ಲಿ ಮಿತ್ರರ ಸಹಕಾರ ತುಂಬ ಚೆನ್ನಾಗಿರ್ತದೆ, ಚೆನ್ನಾಗಿದೆ, ಮಿಶ್ರವಾಗಿದೆ, ಸ್ವಲ್ಪ ಹೆಚ್ಚಿನ ಅನುಕೂಲ ಕಾಣ್ತೀರಾ, ಇದರಲ್ಲಿ ಸಂಶಯ ಇಲ್ಲ. ಈ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವಿದೇಶ ವಹಿವಾಟಿನ ಅನುಕೂಲ ಚೆನ್ನಾಗಿದೆ. ಈ ನೀರಿನ ಉತ್ಪನ್ನಗಳಲ್ಲಿ, ನೀರಿನ ಸೋರ್ಸಲ್ಲಿ ಕೆಲಸ ಮಾಡೋರಿಗೆ ತುಂಬ ಉತ್ಕೃಷ್ಟ ಲಾಭವನ್ನು ಸೂಚಿಸ್ತಾ ಇದೆ. ವ್ಯಯ ಇಲ್ಲ ಅಂತಲ್ಲ, ಖರ್ಚು ಇದೆ, ಲಾಭ ಖರ್ಚು ಎರಡೂ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಸಂಗಾತಿಯ ಸಹಕಾರ ಚೆನ್ನಾಗಿದೆ ಈ ದಿವಸ. ಮತ್ತು ದೈವ ಅನುಕೂಲ, ದೇವರ ಪೂಜೆ ಪುನಸ್ಕಾರ ಇಂಥವುಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದೂ ಇದೆ. ಪ್ರಾರ್ಥನೆ ಈ ದಿವಸ ನೀವು ಕೂಡ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಹೋಗಿ ಒಂದು ಪೂಜೆ, ಒಂದು ಪಂಚಾಮೃತ ಸೇವೆ ಮಾಡಿಸಿ. ತುಲಾರಾಶಿ.
ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ದಿವಸ ಗಲಾಟೆ ಘರ್ಷಣೆಗಳಾಗೋ ಸಾಧ್ಯತೆ ಹೆಚ್ಚಾಗಿದೆ. ಇವರೇ ತುಂಬ ನಾಜೂಕಾಗಿರಬೇಕು. ನೀವಾಗಿ ನಿಮ್ಮ ಕೆಲಸ ಆಯಿತು, ಬೇರೆಯದ್ರ ಕಡೆಗೆ ಮೂಗು ತೂರಿಸೋ ಅವಶ್ಯಕತೆ ಇಲ್ಲ ಈ ದಿವಸ ಅನ್ನೋದನ್ನು ಹೇಳ್ತಾ ಇದೆ ನಿಮ್ಮ ಗ್ರಹ ಸ್ಥಿತಿ. ಹುಷಾರು. ಉಳಿದ ಹಾಗೆ ಈ ಸ್ತ್ರೀಯರಿಗೆ ಲಾಭದಾಯಕವಾಗಿದೆ. ಅಧಿಕಾರದಲ್ಲಿರ್ತಕ್ಕಂತಹ ಸ್ತ್ರೀಯರಿಗೆ ತುಂಬ ಚೆನ್ನಾಗಿದೆ. ಪ್ರಶಂಸೆ ಗೌರವಕ್ಕೆ ಪಾತ್ರರಾಗ್ತಕ್ಕಂಥ ಲಕ್ಷಣ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ ಯಥೇಚ್ಛವಾದ ಲಾಭ ಸೂಚಿಸ್ತಾ ಇದೆ. ಸಂಗಾತಿಯ ಸಪೋರ್ಟ್ ತುಂಬ ಚೆನ್ನಾಗಿದೆ ಈ ದಿವಸ. ಅನುಕೂಲದ ವಾತಾವರಣ ಇದೆ. ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಮತ್ತು ಸರ್ಕಾರಿ ವಲಯದಲ್ಲಿರ್ತಕ್ಕಂಥವ್ರಿಗೆ ಚೆನ್ನಾಗಿದೆ. ಹೆಚ್ಚಿನ ಪಾಲು ಚೆನ್ನಾಗಿದೆ ಅವರೇ. ಕೆಲಸದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿರಿ. ಹೀಗಾಗಿ ಸುಬ್ರಹ್ಮಣ್ಯ ಗಣಪತಿ ಪ್ರಾರ್ಥನೆ ತಪ್ಪದೆ ಮಾಡಿ, ದೇವಸ್ಥಾನಕ್ಕಾರು ಹೋಗಿ ಬನ್ನಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ. ದೈವ ಸಹಾಯದಿಂದ ನಿಮ್ಮ ಕೆಲಸ ಸುಲಭವಾಗುತ್ತೆ. ಎಷ್ಟೋ ಹೊತ್ತು ಕಾಯಬೇಕಾಗಿತ್ತು, ಆದರೆ ಪಟ್ಟಂತ ಕೆಲಸ ಆಯಿತು ಅಂತ ಆ ರೀತಿಯಲ್ಲಿ ಅನುಕೂಲಗಳಾಗ್ತಕ್ಕಂಥದ್ದಿದೆ. ತಂದೆ ಮಕ್ಕಳಲ್ಲಿ ಮಾತ್ರ ಈ ದಿವಸ ಕಲಹದ ವಾತಾವರಣ ಇದೆ. ಸ್ವಲ್ಪ ಹುಷಾರು, ಅಕ್ಕ ದೂರ ದೂರ ಇಟ್ಟಿರೋದು ಒಳ್ಳೆಯದವ್ರನ್ನ. ಇನ್ನು ಸಂಗಾತಿ ಸಪೋರ್ಟ್ ತುಂಬ ಚೆನ್ನಾಗಿದೆ ಈ ದಿವಸ. ವ್ಯಾಪಾರಿಗಳಿಗೂ ಅನುಕೂಲಕರವಾಗಿದೆ. ಹಣ್ಣಿನ ವ್ಯಾಪಾರಿಗಳು, ರಸ ವ್ಯಾಪಾರಿಗಳು, ಸಿಹಿ ಪದಾರ್ಥದ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಹೆಚ್ಚಿನ ಪಾಲು ಚೆನ್ನಾಗಿದೆ. ಈ ದಿವಸ ಪ್ರಾರ್ಥನೆಗೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಬುದ್ಧಿಬಲ ಚುರುಕಾಗಿ ಕೆಲಸ ಕಾರ್ಯಗಳು ಸುಗಮವಾಗುತ್ತೆ, ಅನುಕೂಲ ಚೆನ್ನಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರಿಗೆ ತುಂಬ ಚೆನ್ನಾಗಿದೆ. ವಸ್ತು ನಷ್ಟತೆ ಇದೆ, ಹುಷಾರು. ಮತ್ತು ಗಲಾಟೆ, ಘರ್ಷಣೆಗಳು, ವಾದ ಚರ್ಚೆಗಳಲ್ಲಿ ಸೋಲು, ಅವುಗಳಿಂದಾಗಿ ಪ್ರಮಾದ, ಇನ್ಯಾರದೋ ಗಲಾಟೆಗೆ ನೀವು ಮೂಗು ತೂರಿಸ್ಕೊಂಡು ಹೋಗಿ ಸಮಸ್ಯೆ ಮಾಡ್ಕೊಳ್ಳೋದು, ಅಪಮಾನ ಅವಮಾನಗಳಾಗೋದು, ಯಾರೋ ಏನೋ ಬೈದು ಬಿಡ್ತಾರೆ, ಈ ಥರದ್ದೆಲ್ಲ ಅದು ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದೇ ಕೊರಗು ಆ ಥರದ್ದು ಉಂಟಾಗುತ್ತೆ, ಹುಷಾರು. ಇನ್ನು ಅದರ ಹೊರತಾಗಿ ತಂದೆ ಮಕ್ಕಳಲ್ಲಿ ತುಂಬ ಅನುಕೂಲದ ಪ್ರೀತಿ ವಾತಾವರಣ ಇರ್ತದೆ. ಪೂಜಾ ಪುನಸ್ಕಾರಗಳಲ್ಲಿ ನೀವು ಕೂಡ ಭಾಗವಹಿಸುವಿಕೆ ಅಂಥದ್ದೊಂದು ಲಕ್ಷಣ ಇದೆ. ದೈವಾನುಕೂಲ ಇದೆ. ಹೀಗಾಗಿ ಕಷ್ಟದಿಂದ ಪಾರಾಗ್ತೀರಾ, ಆತಂಕ ಬೇಡ. ಆದರೆ ಈ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಸಂಗಾತಿಯ ವಿಚಾರದಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿರುತ್ತದೆ, ಸ್ವಲ್ಪ ಹುಷಾರು. ಇದರ ಹೊರತಾಗಿ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ ಇದೆ. ವಸ್ತ್ರ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿದೆ. ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿದೆ. ಸರ್ಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರಿಂದ ತುಂಬ ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಅವರಿಂದ ತುಂಬ ಹಿತವಾಯಿತು ಅಂತ, ಸಂತೋಷವಾಯಿತು ಅಂತ ಅಂಥದ್ದೊಂದು ಸಾಧ್ಯತೆ ಇದೆ. ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪ ಇರೋದ್ರಿಂದ ಶಿವಶಕ್ತಿಯರ ಆರಾಧನೆ, ಪಾರ್ವತಿಯ ಪರಮೇಶ್ವರ ಸ್ತುತಿಯನ್ನು ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಸಂಗಾತಿಯ ವಿಚಾರದಲ್ಲಿ ಸಮಾಧಾನ, ಸಂತೋಷ, ಅನುಕೂಲ ಆಗ್ತಕ್ಕಂಥದ್ದು. ವ್ಯಾಪಾರಗಳಿಗೆ ಹೆಚ್ಚಿನ ಅನುಕೂಲ ಇರ್ತಕ್ಕಂಥದ್ದು. ವೃತ್ತಿಯಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ತೊಡಕಿದೆ. ವೃತ್ತಿಯಲ್ಲಿ ಸಾಲ, ವೃತ್ತಿಯಲ್ಲಿ ಗಲಾಟೆ, ವೃತ್ತಿಯಲ್ಲಿ ವೈಷಮ್ಯಗಳು ಬರ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆ ಇದೆ ಇವರೇ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ದಿವಸ. ನೀವು ಕೂಡ ತಪ್ಪದೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಉಳಿದ ಹಾಗೆ ನಿಮಗೆ ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ, ಬಂಧುಗಳ ಸಹಕಾರ, ಅವರ ಒಡನಾಟ, ಒಂದು ವಿಹಾರ, ಈ ಥರದ್ದೆಲ್ಲ ಇದೆ ಈ ದಿವಸ.
ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ದ್ವಿತೀಯದ ರವಿ ಬುಧರಿಂದಾಗಿ ಚುರುಕಾದ ಮಾತು ಮತ್ತು ಬುದ್ಧಿವಂತಿಕೆಯ ಮಾತುಗಳಿಂದ ಕಾರ್ಯ ಸಾಧನೆ ಚೆನ್ನಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಹಣಲಾಭ ತುಂಬ ಚೆನ್ನಾಗಿದೆ. ಶತ್ರುಗಳು ದೂರ ಆಗ್ತಾರೆ ಈ ದಿವಸ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಆಗೋ ಸಾಧ್ಯತೆ ಇದೆ. ಉದರ ಬಾಧೆ ಸೂಚಿಸ್ತಾ ಇದೆ. ಎದೆ ಉರಿ ಮತ್ತು ಹೊಟ್ಟೆ ಉರಿ ಈ ಥರದ್ದು ಅಬ್ಡಮೆನ್ ರಿಲೇಟೆಡ್ ತೊಂದರೆಗಳು ಅಂತೀವಲ್ಲ, ಆ ಥರದ್ದು ಉಂಟಾಗೋ ಲಕ್ಷಣ ಇದೆ. ತಪ್ಪದೆ ನೀವು ಕೂಡ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ವಿಶ್ವತೋ ಮುಖಾಯ ನಮಃ. ಈ ಮಂತ್ರ ಹೇಳಿಕೊಂಡ್ರೆ ಆಪತ್ತುಗಳು ಬರೋದಿಲ್ಲ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ಪ್ರಶ್ನೆಗಳನ್ನು ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.